ಕರಾವಳಿಯಲ್ಲಿ ಮುಂಗಾರು ಅಬ್ಬರಿಸ್ತಾ ಇದೆ. ಮಂಗಳೂರು ನಗರ ಸೇರಿದಂತೆ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಭಾರಿ ಮಳೆಯಾಗ್ತಾ ಇದೆ. ಮಂಗಳೂರು ನಗರದಲ್ಲಿ ಸುರಿದಂತಹ ಭಾರಿ ಮಳೆಗೆ ಹಲವು ಪ್ರದೇಶಗಳು ಈಗ ಜಲಾವೃತಗೊಂಡಿರುವಂತದ್ದು. ನಾವೀಗ ಮಂಗಳೂರಿನ ಕೋಡಿಯಲ್ ಬೈಲ್ನ ಭಗವತಿ ನಗರದಲ್ಲಿದ್ದೇವೆ. ಈ ದೃಶ್ಯಗಳಲ್ಲಿ ಗಮನಿಸ್ತಾ ಇರುವುದು ಈ ಬಡಾವಣೆ ಸಂಪೂರ್ಣವಾಗಿ ಜಲಾವೃತಗೊಂಡಿರುವಂತದ್ದು. ಪಕ್ಕದಲ್ಲೇ ರಾಜಕಾಲುವೆ ಹರಿದು ಹೋಗ್ತಾ ಇದೆ. ಭಾರಿ ಮಳೆಗೆ ಮಳೆ ನೀರೆಲ್ಲ ರಾಜಕಾಲುವೆ ಮೇಲೆ ಹರಿದು ಅದು ಹುಕ್ಕೇರಿ ಈಗ ಬಡಾವಣೆಗೆ ನೀರು ತುಂಬಿರುವಂತದ್ದು. ಸಂಪೂರ್ಣವಾಗಿ ಈ ಭಾಗ ಜಲಾವೃತಗೊಂಡು ಗಮನಿಸ್ತಾ ಇದ್ದೀರಿ. ಕಳೆದ ಹಲವಾರು ವರ್ಷಗಳಿಂದ ಇದೇ ಪರಿಸ್ಥಿತಿ ಈ ಭಾಗದಲ್ಲಿ ನಿರ್ಮಾಣ ಆಗ್ತಾ ಇದೆ. ಯಾವಾಗೆಲ್ಲ ಜೋರಾಗಿ ಮಳೆ ಸುರಿಯುತ್ತೋ, ಯಾವಾಗೆಲ್ಲ 2 ಗಂಟೆ ಎಡೆಬಿಡದೆ ಮಳೆ ಸುರಿಯುತ್ತೋ ಆ ಸಂದರ್ಭದಲ್ಲಿ ಈ ರೀತಿಯಾದಂತಹ ವಾತಾವರಣ ಈ ಭಗವತಿ ನಗರ ಬಡಾವಣೆಯಲ್ಲಿ ಆಗ್ತಾ ಇರುವಂತದ್ದು. ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ, ಮನೆಗಳೆಲ್ಲವೂ ಸಂಪೂರ್ಣವಾಗಿ ಜಲಾವೃತಗೊಂಡಿರುವಂತದ್ದು. ಪ್ರತಿ ವರ್ಷ ಮಳೆಗಾಲದಲ್ಲಿ ಇದೇ ರೀತಿಯ ವಾತಾವರಣ ಮಂಗಳೂರು ನಗರದ ಸುತ್ತಮುತ್ತಲಿನ ಭಾಗದಲ್ಲಿ ಆಗ್ತಾ ಇರುವಂತದ್ದು. ಹಾಗಾಗಿ ಯಾವುದೇ ವಾಹನಗಳು ಈ ಮಾರ್ಗದಲ್ಲಿ ಸಂಚಾರ ಮಾಡೋಕೆ ಆಗುತ್ತಿಲ್ಲ. ಯಾಕಂದ್ರೆ ಅಷ್ಟರ ಪ್ರಮಾಣದಲ್ಲಿ ನೀರು ತುಂಬಿಕೊಂಡಿರುವಂತದ್ದು. ಮಳೆ ಕ್ಷಣ ಕ್ಷಣಕ್ಕೂ ತೀವ್ರವಾಗಿ ಹೋಗ್ತಾ ಇದೆ. ಮಳೆಯ ಪ್ರಮಾಣ ಕೂಡ ಜಾಸ್ತಿ ಆಗ್ತಾ ಇದೆ. ಮುಂದಿನ 3 ಗಂಟೆಗಳಲ್ಲಿ ಭಾರಿ ಮಳೆಯಾಗುವಂತಹ ಸೂಚನೆಯನ್ನ ಹವಾಮಾನ ಇಲಾಖೆ ಕೊಟ್ಟಿರುವಂತದ್ದು. ಹಾಗಾಗಿ ಇಲ್ಲಿನ ಸ್ಥಳೀಯ ನಿವಾಸಿಗಳು ಸಾಕಷ್ಟು ಆತಂಕಗೊಂಡಿದ್ದಾರೆ. ಕಳೆದ 48 ಗಂಟೆಗಳಿಂದ ಇಡೀ ಮಂಗಳೂರು ನಗರದಲ್ಲಿ ಸೇರಿದಂತೆ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಡೆಬಿಡದೆ ಮಳೆಯಾಗ್ತಾ ಇದೆ. ಮುಂದಿನ 5 ದಿನಗಳ ಕಾಲ ರೆಡ್ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿರುವಂತದ್ದು. ಹಾಗಾಗಿ ಜಿಲ್ಲಾಡಳಿತ ಈಗಾಗಲೇ ಜನರಿಗೆ ಮುನ್ನೆಚ್ಚರಿಕಾ ಕ್ರಮವನ್ನು ವಹಿಸುವಂತೆ ಸೂಚನೆಯನ್ನು ಕೊಡಲಾಗಿದೆ. ಆದ್ರೆ ಆ ಮಂಗಳೂರು ನಗರದಲ್ಲಿ ಈ ರೀತಿಯ ವಾತಾವರಣ ಸದ್ಯಕ್ಕಿರುವಂತದ್ದು. ನಿನ್ನೆಯೂ ಸುರಿದಂತಹ ಭಾರಿ ಮಳೆಗೆ ದೊಡ್ಡ ಪ್ರಮಾಣದಲ್ಲಿ ನೀರು ಬಂದಿತ್ತು. ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ, ಆ ಕಾರು ಸಂಪೂರ್ಣವಾಗಿ ಅದರ ಟೈರ್ ಎಲ್ಲ ಮುಳುಗಡೆ ಆಗ್ತಿರುವಂತದ್ದು. ಇದೇ ರಸ್ತೆಯಲ್ಲಿ ವಾಹನ ಸಂಚಾರ ಕೂಡ ಆಗ್ತಾ ಇರುವಂತದ್ದು. ಹಾಗಾಗಿ ಇಡೀ ಮಂಗಳೂರು ನಗರದಲ್ಲಿ ಈ ರೀತಿಯ ವಾತಾವರಣ ಇದೆ. ಮುಂದಿನ ಕೆಲ ಗಂಟೆಗಳ ಕಾಲ ಇದೇ ರೀತಿಯಾಗಿ ಜೋರಾಗಿ ಮಳೆ ಸುರಿಯುವಂತಹ ಸೂಚನೆಯನ್ನು ಕೂಡ ಇರುವಂತದ್ದು. ದಕ್ಷಿಣ ಕನ್ನಡ ಜಿಲ್ಲೆಗೆ ಈಗಾಗಲೇ NDRF ತಂಡ ಬಂದಿದೆ. SDRF ತಂಡ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಬೀಡು ಬಿಟ್ಟಿರುವಂತದ್ದು. ಮುಂದಿನ 5 ದಿನಗಳ ಕಾಲ ರೆಡ್ ಅಲರ್ಟ್ ಅನ್ನ ಘೋಷಣೆ ಮಾಡಿರುವಂತಹ ಹಿನ್ನೆಲೆಯಲ್ಲಿ ಆ ಜಿಲ್ಲೆಯ ಜನ ಎಚ್ಚರಿಕೆಯಿಂದ ಇರಬೇಕು. ಅದರಲ್ಲೂ ಪಶ್ಚಿಮ ಘಟ್ಟದ ತಪ್ಪಲಿನ ಜನರು ಸಾಕಷ್ಟು ಮುಂಜಾಗ್ರತಾ ಕ್ರಮವನ್ನ ವಹಿಸಬೇಕು ಎಂಬ ಮನವಿಯನ್ನ ಜಿಲ್ಲಾಡಳಿತ ಮಾಡಿರುವಂತದ್ದು. ಯಾಕೆಂದ್ರೆ ಪಶ್ಚಿಮ ಘಟ್ಟ ಭಾಗದಲ್ಲಿ ಬಿರುಗಾಳಿ ಸಹಿತ ಭಾರಿ ಮಳೆಯಾಗ್ತಾ ಇದೆ. ಹಾಗಾಗಿ ಆ ಸಂದರ್ಭದಲ್ಲಿ ಗುಡ್ಡ ಕುಸಿತ ಪ್ರಕರಣಗಳು ಕೂಡ ಆಗ್ತಾ ಇರುವಂತದ್ದು. ಶಿರಾಡಿ ಘಾಟ್ ಆಗಿರ್ಬೋದು, ಚಾರ್ಮಾಡಿ ಘಾಟ್ನಲ್ಲಿ ಕೂಡ ಗುಡ್ಡ ಕುಸಿತ ಪ್ರಕರಣಗಳು ಕೂಡ ಆಗ್ತಾ ಇರುವಂತದ್ದು. ಹಾಗಾಗಿ ಮಂಗಳೂರು ನಗರದ ಈ ಭಾಗದ ದೃಶ್ಯವನ್ನ ಗಮನಿಸ್ತಾ ಇದ್ರೆ ಕೋಡಿಯಲ್ ಬೈಲ್ನ ಭಗವತಿ ನಗರ ಸೇರಿದಂತೆ ಹಲವು ಏರಿಯಾಗಳು ಸಂಪೂರ್ಣವಾಗಿ ಜಲಾವೃತಗೊಂಡಿದೆ. ಮಳೆಗಾಲ ಆರಂಭವಾಗುವ ಮುಂಚೆ ಮಹಾನಗರ ಪಾಲಿಕೆ ಆ ರಾಜಕಾಲುವೆಗಳ ಹೂಳನ್ನು ತೆಗಿಬೇಕಾಗಿತ್ತು. ಆದ್ರೆ ಈ ಬಾರಿ ಮಳೆ ಅದಕ್ಕೆ ಯಾವುದಕ್ಕೂ ಆಸ್ಪದವನ್ನು ಕೊಟ್ಟಿಲ್ಲ. ಕಳೆದ ಹಲವಾರು ದಿನಗಳಿಂದ ನಿರಂತರವಾಗಿ ಮಳೆ ಸುರಿಯುತ್ತಿರುವ ಹಿನ್ನೆಲೆಯಲ್ಲಿ ರಾಜಕಾಲುವೆಗಳು ಉಕ್ಕೇರಿ ಈಗ ಮಂಗಳೂರು ನಗರದ ತಗ್ಗು ಪ್ರದೇಶಗಳಿಗೆ ನೀರು ತುಂಬಿರುವಂತದ್ದು, ಹಲವು ಮನೆಗಳು ಜಲಾವೃತಗೊಂಡಿರುವಂತದ್ದು. ಕ್ಯಾಮರಾಮ್ಯಾನ್ ನಿಖಿಲ್ ಸುವರ್ಣ ಜೊತೆ ಕಿಶನ್ ಶೆಟ್ಟಿ, News 18 Mangaluru.
Bhagavathi Nagar. Sad.
Okay okay.
ನಿನ್ನೆ ಸಹ ಬಂದಿದೆ.
ಈಗ ಮನೆ ಒಳಗೆ ನೀರೆಲ್ಲ ಬಂದಾಗ ಫರ್ನಿಚರ್ ಅದು ಇದು ಎಲ್ಲ ಹಾಳಾಗೋದು.
ಇಲ್ಲಿ ಒಂದು 7 ಗಂಟೆಯಿಂದ ಸ್ಟಾರ್ಟ್ ಆಗಿದೆ ನೀರೆಲ್ಲ ಒಳಗೆ ಬರಲಿಕ್ಕೆ. ಮತ್ತು ತೋಡು ಇಲ್ಲಿ ಸಪುರ ಆಗಿದೆ, ಹಾಗಾಗಿ ನೀರು ಅಲ್ಲಿಂದ ಬರುವುದು.
ಓಕೆ ಸರ್, ಏನು ಕಾರಣ ಇದಕ್ಕೆ?
ಇದಕ್ಕೆ ತೋಡು ಸಪುರ ಆಯಿತು ಆ ಸೈಡೆಲ್ಲ, ಎಂಪೈರ್ ಸೈಡ್ ಹೈಟ್ ಆಗಿ ಇಲ್ಲಿವರೆಗೆ ನೀರು ಇದು ಬರ್ತಾ ಉಂಟು.
ಈಗ ರಾತ್ರಿ
ರಾತ್ರಿ ಎಲ್ಲ ಬಂದರೆ ಭಾರಿ ಕಷ್ಟ ಸರ್ ನಮಗೆ, ಭಾರಿ ಕಷ್ಟ. ನಾವೆಲ್ಲ ಮೂರೇ ಜನ ಇರೋದು. ಒಂದು ಮಗು ಸಹ ನಡೆಯೋದಿಲ್ಲ, ಒಂದು 24-25 ವರ್ಷ ಅವಳಿಗೆ ಮಲ್ಕೊಂಡಿದೆ, ನಾವಿಬ್ಬರೇ ಇರೋದು. ನೀರು ರಾತ್ರಿ ಎಲ್ಲ ಬಂದರೆ ಭಾರಿ ಕಷ್ಟ.
ಇಲ್ಲಿ ಈ ಸಮಸ್ಯೆ ಬಗ್ಗೆ ಅಧಿಕಾರಿಗಳು ಏನು ಬಂದು ನೋಡಿ?
ಏನು ಯಾರು ಬರಲಿಲ್ಲ, ಯಾರು ಹೇಳಲಿಲ್ಲ, ಯಾರು ಬರಲಿಲ್ಲ.
ನಿಮ್ಮ ಹೆಸರು ಹೇಳಿ ಸರ್.
ಶ್ರೀಧರ್ ಶೇಟ್ ಅಂತ ಹೇಳಿ. ಬರ್ಲಿಕ್ಕೆ ಸ್ಟಾರ್ಟ್ ಆಗಿದೆ. ನಾವು ಇಷ್ಟೇ ವರ್ಷದಿಂದ ಇಲ್ಲೇ ಇದ್ದೇವೆ. 99ನೇ ಇಸ್ವಿಯಿಂದ ಬರ್ತಾ ಇದ್ದೇವೆ.
ಸ್ವಲ್ಪ ಡೀಪ್ ಮಾಡಿದ್ರೆ.